ಖಾಸಗಿ ವಿಡಿಯೋ ಹರಿಬಿಡೋದಾಗಿ ಬ್ಲಾಕ್ ಮೇಲ್. ಸೀರಿಯಲ್ ನಟ, ರೀಲ್ ಸ್ಟಾರ್ ವರುಣ್ ವಿರುದ್ಧ ದೂರು. ಪಶ್ಚಿಮ ವಿಭಾಗದ ಸೆಂಠಾಣೆಯಲ್ಲಿ ಎಫ್ಐಆರ್. ಉದ್ಯಮಿಗೆ ಒಂದೂವರೆ ಕೋಟಿ ಬೇಡಿಕೆ ಇಟ್ಟ ಭ್ರಷ್ಟರ ಸೆರೆ. ಸಿಸಿಬಿಯಿಂದ ಕೇಂದ್ರದ ಜಿಎಸ್ಟಿ ಅಧಿಕಾರಿಗಳ ಅರೆಸ್ಟ್. ತಾಂತ್ರಿಕ ಸಾಕ್ಷ್ಯ ಆಧರಿಸಿ ಸಿಸಿಬಿ ಆಪರೇಷನ್. ಮೈಸೂರು ಸಕ್ಸಸ್ ಬಳಿಕ ಮತ್ತೊಂದು ಪಾದಯಾತ್ರೆ. ವಾಲ್ಮೀಕಿ ಹಗರಣ ವಿರುದ್ಧ ಬಳ್ಳಾರಿಗೆ ಕಾಲ್ನಡಿಗೆ. ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಸಿಡಿದೆದ್ದ ಕೇಸರಿ. ಚೀಫ್ ಮಿನಿಸ್ಟರ್ ಕುರ್ಚಿ ಖಾಲಿ ಇಲ್ಲ, ಯಾವುದೇ ಡೌಟ್ ಇಲ್ಲ, ನಾನೇ ಮುಂದುವರಿಯುತ್ತೇನೆ. ಟವೆಲ್ ಹಾಕಿದವರಿಗೆ ಸಿದ್ದರಾಮಯ್ಯ ಗುದ್ದು. ಕುಟುಂಬದ ಯಜಮಾನನಿಗೆ ಮೂರು ಸಾವಿರ ಹನ್ನೊಂದು ಕೆಜಿ ಧಾನ್ಯ. ಜಮ್ಮು ಕಾಶ್ಮೀರ ಎಲೆಕ್ಷನ್ಗೆ ಪಂಚ ಗ್ಯಾರಂಟಿ. ಕರ್ನಾಟಕ ಮಾದರಿ ಯೋಜನೆ ಘೋಷಿಸಿದ ಖರ್ಗೆ.